Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
Durgigudi Durgamma Mariyamma ದೇವಸ್ಥಾನವು ಇತಿದ್ದ ಇತಿಹಾಸ ಪ್ರಸಿದ್ಧವಾಗಿದೆ. ಶಿವಮೊಗ್ಗದಲ್ಲಿ ಆಂಜನೇಯನ ದೇವಸ್ಥಾನ ಎಷ್ಟು ಹಳೆಯದೋ ದುರ್ಗಿ ದುರ್ಗಿಗುಡಿ ದುರ್ಗಮ್ಮ ಮರಿಯಮ್ಮ ದೇವಸ್ಥಾನದು ಅದು ಅಷ್ಟೇ ಹಳೆಯದಾಗಿದೆ. ದುರ್ಗಮ್ಮನ ದೇವಸ್ಥಾನವು ನಾಲ್ಕು ದಿನದ ಕಾರ್ಯಕ್ರಮವಾಗಿರುತ್ತದೆ. ಮೊದಲನೇ ದಿನ ಗಂಗೆ ಪೂಜೆ ಆಗಿರುತ್ತದೆ. ಎರಡನೇ ದಿನ ರೇಣುಕಮ್ಮ ದೇವಸ್ಥಾನಕ್ಕೆ ಹೋಗಿ ದೇವರು ವಾಪಸ್ ಬರುತ್ತದೆ. ಮೂರನೇ ದಿನ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಮಡ್ಲಕ್ಕಿ ಹಾಕಿಸ್ಕೊಬಂದು ಕೇರಿ ಒಳಗೆಲ್ಲ ಬಂದು ಕೇರಿ ಒಳಗೆಲ್ಲ ಸುತ್ತರಿದು ಬಂದು ಎಲ್ಲಾ ಮನೆ ಮನೆಗಳಿಗೂ ಹೋಗಿ ಆಮೇಲೆ ಕಳಸ ರೋಹಣ ಆಗುತ್ತದೆ. ನಾಲ್ಕನೇ ದಿನ ರಥೋತ್ಸವ, ಅದು ಹುಣ್ಣಿಮೆ ದಿನ. ರಥ ನಮ್ಮ ರಥೋತ್ಸವ ಆದ್ಮೇಲೆ ಮಾರನೇ ದಿನ ಹೋಳಿ ನಡೆಯುತ್ತೆ ಶಿವಮೊಗ್ಗ ನಗರದಲ್ಲಿ. ಇದು ಇತಿಹಾಸ ಪ್ರಸಿದ್ಧವಾಗಿ ನಡ್ಕೊಂಡ್ ಬಂದಿರುವಂತ ಒಂದು ಜಾತ್ರೆ. ವೇಣುಗೋಪಾಲ್ ಖಜಾಂಚಿ ನಾನು.
ರೇಣುಕೇಶ್ವರ ಅಧ್ಯಕ್ಷ.
ಎಲ್ಲ ಎತ್ತೆ ಕುಡಿಬೇಕು.
ಮುಂದೆ ಬನ್ನಿ, ಮುಂದೆ ಬನ್ನಿ, ಮುಂದೆ ಬನ್ನಿ, ಮುಂದೆ ಬನ್ನಿ, ಮುಂದೆ ಬನ್ನಿ.
ಹಾ, ಬನ್ನಿ ಬನ್ನಿ ಬನ್ನಿ, ಇಟ್ಕೊಳ್ರಿ, ಕೊಟ್ಟಿ ಹಂಗೆ.
ಮುಂದೆ ಬನ್ನಿ, ಮುಂದೆ ಬನ್ನಿ.
ಜಾಗ ಕರೆಕ್ಟ್ ಹೌದಲ್ಲ?
ಹೋಗ್ಲಿ ಬರ್ರಿ, ಹೋಗ್ಲಿ ಬರ್ರಿ, ಬರ್ರಿ ಗೌಡ್ರೆ, ಸಾಕ್ ಬರ್ರಿ ಗೌಡ್ರೆ, ಎಲ್ಲ ಒಟ್ಟಿಗೆ ಹೊರಟ್ ಬರ್ರಿ.
ಲೌಡ್ ತೆಗಿತಾರೆ ಬಿಡ್ರಿ, ಅವ್ರಿಗೆ ಗೊತ್ತು, ನಮಗೆ ಅವರು.
ಪ್ಲೇಟ್ ಇಸ್ಕೊಳ, ಪ್ಲೇಟ್ ಇಸ್ಕೊಳಮ್ಮ ಅಲ್ಲಿ.
ದುರ್ಗಮ್ಮ ಮರಿಯಮ್ಮ ದೇವಸ್ಥಾನದ ರಥೋತ್ಸವವನ್ನು ಸಾವಿರಾರು ವರ್ಷದ ಇತಿಹಾಸನೇ ಇದೆ. ಇದು ದುರ್ಗಮ್ಮ ಮರಿಯಮ್ಮ ದೇವಸ್ಥಾನದ ಇತಿಹಾಸದಲ್ಲಿ ಕೋಟೆ ಮಾರಿಕಾಂಬ ದೇವಸ್ಥಾನ ಮತ್ತು ಕೋ ದುರ್ಗಮ್ಮ ಮರಿಯಮ್ಮ ಇನ್ನೊಂದು ಕೋಟೆ ಮಾರಿಕಾಂಬ ದೇವಸ್ಥಾನ ಹತ್ರ ಇದೆ. ಅದು ಬಿಟ್ರೆ ದುರ್ಗಿಗುಡಿ ದುರ್ಗಮ್ಮ ಮರಿಯಮ್ಮ ದೇವಸ್ಥಾನದೇ ಇತಿಹಾಸ ಸೃಷ್ಟಿಸಿದೆ. ಇದು ಜಿಲ್ಲೆ ಅಲ್ಲಲ್ಲ, ರಾಜ್ಯದಲ್ಲೇ ನೋಡುವಂತ ದೇವಸ್ಥಾನ. ಇದರದ ಇತಿಹಾಸ ನೋಡ್ತಾ ಹೋದ್ರೆ ತುಂಬಾ ಗಂಟೆಗಳು ಬೇಕಾಗತ್ತೆ, ದಿನಗಳು ಬೇಕಾಗತ್ತೆ, ವರ್ಷಗಳೇ ಬೇಕಾಗತ್ತೆ ಇದ್ರ ಇತಿಹಾಸಗಳನ್ನ ಹೇಳೋದಾದ್ರೆ. ಈಗ ದುರ್ಗಮ್ಮ ಮರಿಯಮ್ಮ ದೇವಸ್ಥಾನದ ರಥೋತ್ಸವದ ಜಾತ್ರೆ ಮುಗಿದ ಮಾರನೇ ದಿನನೇ ಹೋಳಿ ನಡೆಯುತ್ತದೆ. ಹೋಳಿ ಇಲ್ಲಿ ಏನ್ ಕಾರ್ಯಕ್ರಮ ನಡೆಯುತ್ತೋ ಅದೇ ಹೋಳಿ ಇಡೀ ಶಿವಮೊಗ್ಗ ಜಿಲ್ಲೆಯಲ್ಲೇ ನಡೆಯುವಂತದ್ದು ಹೋಳಿ. ಈ ಹೋಳಿನೇ ಮುಖ್ಯವಾದಂತ ಪಥ. ಅದೇ ರೀತಿ ದುರ್ಗಿಗುಡಿ ದುರ್ಗಮ್ಮನ ಗೆಳೆಯರ ಬಳಗದ ಪ್ರಸಾದ ವಿತರಣೆನೂ ಇರುತ್ತದೆ. ಅದೇ.
ಓ ಜಾಮೂನ್ ತಸ್ಕೋ ವಾಪಸ್ಸು. ಜಾಮೂನ್ ಜಾಮೂನು ಜಾಮೂನ್ ಹಾಕ್ಸ್ಕೊಂಡ್ರು ನಿಮಿಷ.